ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದಂಥ ವಿಡಿಯೋನ ತಂದಿದ್ದೀನಿ. ಇದೇ ರೀತಿಯಾದ ಯೂಸ್ಫುಲ್ ವಿಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದು ನಮ್ಮ ಜೀವನದಲ್ಲಿ ಎಲ್ಲದಕ್ಕಿಂತ ಪ್ರಮುಖವಾಗಿರುತ್ತೆ. ನಾವೇನೇ ಸಂಪಾದಿಸಿದ್ರೂ ಕೂಡ ಆರೋಗ್ಯ ಇಲ್ಲ ಅಂತಂದರೆ ಎಲ್ಲವೂ ಕೂಡ ವ್ಯರ್ಥ ಆಗುತ್ತೆ ನಿಜ. ಸ್ನೇಹಿತರೆ, ನಮ್ಮ ಆರೋಗ್ಯವನ್ನು ಹದಗೆಡಿಸೋದ್ರಲ್ಲಿ ಸೊಳ್ಳೆಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅಲ್ವಾ? ಈ ಜಗತ್ತಿನಲ್ಲಿ ಸೊಳ್ಳೆಗಳು ಇಲ್ಲ ಅನ್ನೋ ಜಾಗನೇ ಇಲ್ಲ ಅಂತಾನೆ ಹೇಳ್ಬೋದು. ಯಾವುದೇ ಕಾಲ ಆದರೂ ಸರಿ ಸೊಳ್ಳೆಗಳು ಇದ್ದೇ ಇರ್ತವೆ. ಸಂಜೆ ಆಗೋ ಹಂಗಿಲ್ಲ ಮನೆ ಬಾಗಿಲು ಕಿಟಕಿನ ತೆಗೆದ್ರೆ ಸಾಕು ಫ್ರೆಂಡ್ಸ್, ಸೊಳ್ಳೆಗಳು ಗುಯ್ ಅಂತ ದಾಳಿ ಮಾಡಿಬಿಡ್ತಾವಲ್ವ. ಈ ಸೊಳ್ಳೆಗಳನ್ನು ನಾವು ಮಸ್ಕಿಟೋ ಕಾಯಿಲ್ಸು, ಮಸ್ಕಿಟೋ ಲಿಕ್ವಿಡ್ಸು ಮತ್ತು ಈ ಮಸ್ಕಿಟೋ ಸ್ಪ್ರೇ ಅಂತ ಕೆಮಿಕಲ್ಗಳನ್ನು ಯೂಸ್ ಮಾಡೋದ್ರಿಂದ ಸೊಳ್ಳೆಗಳು ಬಹುಶಃ ಸಾಯ್ತವೆ ಅಥವಾ ಓಡೋಗ್ತವೆ ನಿಜ. ಆದರೆ ಈ ಕೆಮಿಕಲ್ನಿಂದ ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಇದಕ್ಕೆ ಅಂತಲೇ ನಾನಿವತ್ತು ಒಂದು ದೇಸಿಯ ಪವರ್ಫುಲ್ ಆದಂಥ ಒಂದು ರೆಮಿಡಿನ ಹೇಳ್ತೀನಿ ಫ್ರೆಂಡ್ಸ್. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದೆಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ಇದ್ರ ಸ್ಮೆಲ್ಗೆ ಸೊಳ್ಳೆಗಳು ಮನೆ ಎಂಟ್ರಿನೇ ಆಗೋದಿಲ್ಲ, ಕಚ್ಚೋ ಮಾತಂತೂ ಇಲ್ವೇ ಇಲ್ಲ ಫ್ರೆಂಡ್ಸ್. ಇದನ್ನು ತಯಾರು ಮಾಡೋದು ತುಂಬಾ ಈಸಿ. ಇದನ್ನು ನಾವು ನಮ್ಮ ಮನೆಯಲ್ಲಿ ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಫ್ರೆಂಡ್ಸ್. ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ನಾವು ಯಾವುದೇ ಮಸ್ಕಿಟೋ ರಿಫಿಲ್ಲರ್ ಆಗಲಿ ಮಸ್ಕಿಟೋ ಕಾಯಿಲ್ಸ್ಗಳನ್ನಾಗಲಿ ತಂದೇ ಇಲ್ಲ, ಅಷ್ಟು ಎಫೆಕ್ಟಿವ್ ಆಗಿದೆ ಫ್ರೆಂಡ್ಸ್ ಇದು. ಈ ದೇಸಿ ಪ್ರಾಡಕ್ಟ್ನ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಯಾವ್ಯಾವ ಪದಾರ್ಥಗಳನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ ನೀಟಾಗಿ ನೋಡ್ಕೊಳ್ಳಿ. ನಿಮ್ಗೇನಾದರೂ ಕನ್ಫ್ಯೂಸ್ ಆಯಿತು ಅಂದರೆ ವಿಡಿಯೋನ ಪಾಸ್ ಮಾಡಿ ಪಾಸ್ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಫಸ್ಟು ಒಂದು ಚಿಕ್ಕ ಬೌಲ್ನ ತಗೊಳ್ಳಿ. ಅದಕ್ಕೆ ನಾನು ಮೊದಲನೇದಾಗಿ 2 ಟೀ ಸ್ಪೂನಷ್ಟು ಟೀ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಈ ಟೀ ಪೌಡ್ರು ಯಾವುದೇ ಸ್ಪೆಷಲ್ ಟೀ ಪೌಡ್ರ್ ಅಲ್ಲ, ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯ ಟೀ ಮಾಡೋದಕ್ಕೆ ಯೂಸ್ ಮಾಡುವಂಥ ಟೀ ಪೌಡ್ರೇ ಆಗಿರುತ್ತೆ. ಸೊಳ್ಳೆಗಳ ಕಾಟಕ್ಕೆ ಟೀ ಪೌಡ್ರು ತುಂಬಾ ಕೆಲಸ ಮಾಡುತ್ತೆ ಫ್ರೆಂಡ್ಸ್, ತುಂಬ ಸಖತ್ತಾಗಿ ಕೆಲಸ ಮಾಡುತ್ತೆ ಇದು. ನಾವು ರೆಮಿಡಿಗೆ ಯೂಸ್ ಮಾಡ್ತಿರೋ ಪದಾರ್ಥಗಳು ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಫ್ರೆಂಡ್ಸ್, ನಾವಿಲ್ಲಿ ನೆಕ್ಸ್ಟು ಶುಂಠಿನ ತೆಗೆದುಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ ಶುಂಠಿ ಎಷ್ಟು ಇಂಪಾರ್ಟೆಂಟ್ ಅಂತ. ಶುಂಠಿ ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ, ಶುಗರ್ ಲೆವೆಲು ಮತ್ತು ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ನೋಡಿ, ಈ ರೆಮಿಡಿಗೆ ಹಾಕ್ತಿರೋ ಇಂಗ್ರೀಡಿಯೆಂಟ್ಸ್ಗಳು ಈ ಸೊಳ್ಳೆಗಳಿಗೆ ಎಷ್ಟು ಪರಿಣಾಮಕಾರಿಯಾಗಿದೆಯೋ ಅಷ್ಟೇ ನಮ್ಮ ದೇಹಕ್ಕೆ ಇದು ತುಂಬಾ ಉಪಯುಕ್ತವಾಗಿರುತ್ತೆ.
ಮೊದಲು ಶುಂಠಿ ಏನಿರುತ್ತೆ ಈ ಸಿಪ್ಪೆನ ನೀಟಾಗಿ ಹರ್ಕೋಬೇಕು. ನಂತರ ಶುಂಠಿನ ಚಿಕ್ಕ ಚಿಕ್ಕ ಪೀಸಾಗಿ ಹೆಚ್ಕೊಳ್ಳಿ. ಇದನ್ನ ಶುಂಠಿನ ಜಜ್ಜಕ್ಕೆ ಹೋಗ್ಬೇಡಿ, ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಇಂಚು ಶುಂಠಿನ ತಗೊಂಡು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಬೆಳ್ಳುಳ್ಳಿನ ತಗೊಳ್ಳೋಣ. ಒಂದು 4 ಎಸೆ ಬೆಳ್ಳುಳ್ಳಿ ಸಾಕು. ಬೆಳ್ಳುಳ್ಳಿ ಕೂಡ ಅಷ್ಟೇ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಇದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಮತ್ತು ಈ ಥಂಡಿ ಶೀತಕ್ಕೆ ಇದು ರಾಮಬಾಣ. ಹಾರ್ಟ್ಗೆ ತುಂಬಾನೇ ಒಳ್ಳೆಯದು. ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಮಾಡುತ್ತೆ. ಈ ಬೆಳ್ಳುಳ್ಳಿ ಸ್ಮೆಲ್ಲು ತುಂಬ ಘಾಟಿ ಇರುತ್ತಲ್ವ ಫ್ರೆಂಡ್ಸ್, ಇದರ ಸ್ಮೆಲ್ಗೆ ಸೊಳ್ಳೆಗಳು ಅಕ್ಕಪಕ್ಕ ಸುಳಿಯೋದೇ ಇಲ್ಲ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಈಗ ಫ್ರೆಂಡ್ಸ್, ಈ ಬೆಳ್ಳುಳ್ಳಿಯನ್ನು ಕೂಡ ಸಣ್ಣದಾಗಿ ಹೆಚ್ಕೊಳ್ಳೋಣ. ಈ ಹೆಚ್ಚಿರೋ ಬೆಳ್ಳುಳ್ಳಿನ ಮತ್ತು ಶುಂಠಿನ ಆ ಬೌಲ್ಗೆ ಹಾಕೊಳ್ಳೋಣ. ಬೌಲ್ಗೆ ಹಾಕ್ಕೊಂಡು ಟೀ ಪೌಡ್ರ್ ಏನಿತ್ತು ಅದ್ರ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ಇದಕ್ಕೆ ಒಂದು ಆ್ಯಂಟಿಸೆಪ್ಟಿಕ್ ಇಂಗ್ರೀಡಿಯೆಂಟ್ಸ್ ಒಂದನ್ನು ಆ್ಯಡ್ ಮಾಡೋಣ. ಇದು ನಿಮ್ಮ ಮನೇಲೇ ಇರುತ್ತೆ, ತುಂಬಾ ಯೂಸ್ ಮಾಡ್ತೀವಿ ನಾವು. ಅದೇ ಅರಿಶಿನ ಪೌಡ್ರು. ಈ ಅರಿಶಿನ ಪೌಡ್ರು ಎಷ್ಟು ಒಳ್ಳೆಯದು ಅಂದರೆ ಸೊಳ್ಳೆಗಳಿಗೆ ಅಷ್ಟೇ ವಿಷಕಾರಿ ಇದು. ಹಾಗಾಗಿ ಈ ಅರಿಶಿನ ಪುಡಿಯನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಉಳಿದ ಇಂಗ್ರೀಡಿಯೆಂಟ್ಸ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಬೇವಿನ ಎಣ್ಣೆಯನ್ನು ಈ ಮಿಕ್ಸ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಬೇವಿನ ಎಣ್ಣೆ ಸಿಕ್ಕಿಲ್ಲ ಅಂದರೆ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಕೂಡ ಸೇರಿಸ್ಕೋಬೋದು. ಈಗ ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಎಲ್ಲ ಪದಾರ್ಥಗಳು ಮನೆಯಲ್ಲೇ ಸಿಗುತ್ತೆ. ಬಟ್ ಬೇವಿನ ಎಣ್ಣೆ ಎಲ್ಲರ ಮನೆಯಲ್ಲಿ ಇರೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವೇನಾದರೂ ತಕ್ಷಣ ಇದನ್ನು ಮಾಡ್ಕೋಬೇಕು ಅಂದರೆ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ಳಿ. ಆಮೇಲೆ ಬೇಕಾದರೆ ಅಂಗಡಿಯಿಂದ ಬೇವಿನ ಎಣ್ಣೆನ ತಂದು ಆ್ಯಡ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆನೇ ಸಾಕು ಅಂದರೆ ನೋ ಪ್ರಾಬ್ಲಮ್. ಬಟ್ ಬೇವಿನ ಎಣ್ಣೆ ಸ್ವಲ್ಪ ಜಾಸ್ತಿ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು ಮಾತ್ರ ನನ್ನ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಈಗ ಬೌಲ್ನಲ್ಲಿ ಇರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದು ಚಿಕ್ಕ ಪಾತ್ರೆಗೆ ಹಾಕಿ ಬಿಸಿ ಮಾಡಬೇಕಾಗತ್ತೆ. ಈ ರೆಮಿಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಖಂಡಿತ ಇರೋದಿಲ್ಲ. ಮನೆಯಲ್ಲಿ ಮಕ್ಕಳು ವಯಸ್ಸಾದವ್ರು ಇದ್ದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂತೂ ಖಂಡಿತ ಆಗೋದಿಲ್ಲ. ಈ ಕೆಮಿಕಲ್ಸ್ ಏನಾದರೂ ಯೂಸ್ ಮಾಡಿದ್ರೆ ಖಡಾಖಂಡಿತವಾಗಿ ಮಕ್ಕಳು ಮತ್ತು ವಯಸ್ಸಾದವ್ರ ಮೇಲೆ ಉಸಿರಾಟದ ತೊಂದರೆ ಅದು ಇದು ಏನಾದರೂ ಪ್ರಾಬ್ಲಮ್ ಬಂದೇ ಬರುತ್ತೆ ಫ್ರೆಂಡ್ಸ್. ಈ ದೇಸಿ ರೆಮಿಡಿ ಸೊಳ್ಳೆಗಳನ್ನು ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ಕೀಟಗಳೇನಿರುತ್ತೆ ಅವುಗಳನ್ನು ಕೂಡ ಸಾಯಿಸ್ತವೆ ಅಥವಾ ಮನೆಯಿಂದ ಆಚೆ ಹೋಗೋ ಥರ ಮಾಡುತ್ತೆ ಫ್ರೆಂಡ್ಸ್, ಖಂಡಿತವಾಗ್ಲೂ ಮಾಡುತ್ತೆ. ಫ್ರೆಂಡ್ಸ್, ಈಗ ನಾನು ಇದನ್ನ ಸ್ಟವ್ ಮೇಲೆ ಇಟ್ಟು ಕಾಯಿಸ್ತಾ ಇದ್ದೀನಿ. ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. 2ರಿಂದ 3 ನಿಮಿಷ ಇದನ್ನ ಬಿಸಿ ಮಾಡ್ಕೋಬೇಕಾಗತ್ತೆ.
ನಾವು ಹಾಕ್ತಿರೋ ಪದಾರ್ಥಗಳ ಅಂಶ ಏನಿರುತ್ತಲ್ಲ, ಆ ಇಂಗ್ರೀಡಿಯೆಂಟ್ಸು ಅದೆಲ್ಲ ಕೂಡ ಈ ಎಣ್ಣೆಯಲ್ಲಿ ಬಿಟ್ಕೋಬೇಕಾಗತ್ತೆ. ಆ ಎಣ್ಣೆಯಲ್ಲಿ ಬಿಡೋ ತನಕ ಇದನ್ನ ಕಾಯಿಸ್ಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸಿ. ಈಗ ನೋಡಿ ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಕುದ್ದಿದೆ. ಈಗ ಸ್ಟವ್ನ ಆಫ್ ಮಾಡೋಣ. ಆಫ್ ಮಾಡಿಕೊಂಡು ಕೆಳಗಿಳಿಸ್ಕೊಳ್ತಾ ಇದ್ದೀವಿ. ಕೆಳಗಿಳಿಸ್ಕೊಂಡು ಸ್ವಲ್ಪ ಹೊತ್ತು ಬಿಡಿ. ನಾನು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಇದು ತಣ್ಣಗಾಗಿದೆ. ಹಿಂದೆ ಬೇಕಾದ್ರೆ ನಿಮ್ಮ ಅಜ್ಜಿ ತಾತನ ಕೇಳ್ಕೊಳ್ಳಿ, ಅವರು ಇದೇ ರೀತಿಯಾದ ದೇಸಿ ಮದ್ದನ್ನ ಮಾಡಿ ಮನೇಲಿ ಸೊಳ್ಳೆ, ಕೀಟ, ಹುಳ ಉಪ್ಪಡೆ ಏನಿರುತ್ತೆ ಅವನ್ನೆಲ್ಲ ಆಚೆ ಹಾಕ್ತಾ ಇದ್ರು ಫ್ರೆಂಡ್ಸ್. ಯಾಕೆ ಒಂದ್ಸತಿ ವಿಚಾರಿಸಿ, ನಿಮ್ಮ ತಾತ ಅಜ್ಜಿ ಯಾರಾದ್ರೂ ಮನೇಲಿದ್ರೆ ವಿಚಾರಿಸಿ ನೋಡಿ, ಗೊತ್ತಾಗತ್ತೆ ನಿಮಗೆ. ಫ್ರೆಂಡ್ಸ್, ಈಗ ಈ ತಯಾರಿಸಿದ ಆಯಿಲ್ನ ಆ ದೀಪಕ್ಕೆ ಹಾಕ್ಕೊಳ್ಳೋಣ. ಆ ಎಣ್ಣೆ ಚೆಲ್ದಿರೋ ಥರ ನಿಧಾನಕ್ಕೆ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ದೀಪಗಳಿಲ್ಲ ಅಂದರೆ ಹಳೇದು ಯಾವುದಾದ್ರೂ ಮಸ್ಕಿಟೋ ರಿಫಿಲ್ಲರ್ ಇರುತ್ತಲ್ಲ ಖಾಲಿಯಾಗಿರೋದು, ಅದಕ್ಕೆ ಈ ಆಯಿಲ್ನ ಫಿಲ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ, ನಾನೀಗ ದೀಪಗಳನ್ನು ಹಚ್ಚಿ ನಮ್ಮ ಮನೆಯ ಬಾಗಿಲು ಮತ್ತು ಕಿಟಕಿ ಬಳಿ ಇಡ್ತಾ ಇದ್ದೀನಿ. ಫ್ರೆಂಡ್ಸ್, ಪ್ರತಿದಿನ ಮನೆ ಮುಂದೆ ದೀಪ ಹಚ್ಚಿಡೋದು ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಲ್ವಾ ಫ್ರೆಂಡ್ಸ್? ಮತ್ತು ಈ ಎಣ್ಣೆಯಿಂದ, ಈ ಏನು ನಮ್ಮ ದೇಸಿ ಎಣ್ಣೆ ಏನಿದೆ, ಈ ಎಣ್ಣೆಯಿಂದ ಹಚ್ಚೋದ್ರಿಂದ ಸೊಳ್ಳೆಗಳಿಂದ ಮುಕ್ತಿ ಸಿಕ್ಕಾಗತ್ತೆ. ಮತ್ತು ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಇದೊಂಥರ 2 in 1 ಅಂತ ಹೇಳ್ಬೋದಲ್ವ ಫ್ರೆಂಡ್ಸ್? ಯೂಶಲಿ ಮನೆ ಮುಂದೆ ದೀಪಗಳನ್ನು ಸಂಜೆ 6 ಗಂಟೆಗೆ ಹಚ್ತಾರೆ. ಸೊಳ್ಳೆಗಳು ಕೂಡ ಅದೇ ಟೈಮ್ಗೆ ಬರ್ತವೆ. ಸೊ ಈ ಟೈಮ್ನಲ್ಲಿ ಹಚ್ಚಿಡೋದ್ರಿಂದ ನೀವು ಮತ್ತು ನಿಮ್ಮ ಫ್ಯಾಮಿಲಿ ಮಲೇರಿಯಾ ಮತ್ತು ಡೆಂಗ್ಯೂಯಿಂದ ಮುಕ್ತರಾಗಿರ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ರೀತಿಯಾದ ಯೂಸ್ಫುಲ್ ಮತ್ತು ನಾಲೆಜಬಲ್ ವಿಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್.